ನಮಸ್ಕಾರ ಸ್ನೇಹಿತರೆ, welcome back to my channel. ಈ ಒಂದು ವಿಡಿಯೋದಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡನೇ ಕಂತಿಂದನೇ ಪರಿಷ್ಕರಣೆ ಸ್ಟಾರ್ಟ್ ಆಗುತ್ತಾ? ಈಗ ರಾಜ್ಯದಲ್ಲಿ ಸಾಕಷ್ಟು ಇದ್ರ ಬಗ್ಗೆ ವಿಷ ಚರ್ಚೆ ನಡೀತಾ ಇದೆ. ಗೃಹಲಕ್ಷ್ಮಿ ಯೋಜನೆ ಹನ್ನೆರಡನೇ ಕಂತು ಈ ಕೆಲವು ಅಂದರೆ ಈ ಈ ಫಲಾನುಭವಿಗಳಿಗೆ ಮಾತ್ರ ಜಮಾ ಮಾಡಬೇಕು ಅಂತ ಏನಾದರೂ ಹೊಸ ರೂಲ್ಸ್ ಮಾಡಿದೆಯಾ? ಮತ್ತು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಈಗ ಆಲ್ರೆಡಿ ಕೇಂದ್ರ ಸರ್ಕಾರ ಕೂಡ ಹತ್ತು ಕೆ ಐದು ಕೆ ಜಿ ಅಕ್ಕಿಯನ್ನು ಅಂದರೆ ಇಪ್ಪತ್ತೆಂಟು ರೂಪಾಯಿ ಕೆ ಜಿ ಹಾಗೆ ರಾಜ್ಯ ಸರ್ಕಾರಕ್ಕೆ ಕೊಡಲಿಕ್ಕೆ ಕೂಡ ರೆಡಿಯಾಗಿದೆ. ಹಾಗಾದರೆ ಹತ್ತು ಕೆ ಜಿ ಅಕ್ಕಿನೇ ಕೊಡ್ತಾರಾ, ದವಸ ಧಾನ್ಯಗಳು ಕೊಡ್ತಾರಾ, ಯಾವಾಗಿಂದ ಕೊಡ್ಬೋದು, ಎಲ್ಲಿವರೆಗೂ ಅನ್ನಭಾಗ್ಯ ಹಣ ಬರ್ಬೋದು? ಮತ್ತು ಪಿ ಎಂ ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಾಗ ಒಂದು ಶಾಕಿಂಗ್ ಸುದ್ದಿ ಇದೆ. ಸಾಕಷ್ಟು ಉಪಯುಕ್ತ ಮಾಹಿತಿಗಳು ಈ ವಿಡಿಯೋದಲ್ಲಿದೆ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರು ಪೂರ್ತಿ ವಿಡಿಯೋನ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗ ಗೃಹಲಕ್ಷ್ಮಿ ಹನ್ನೊಂದನೇ ಕಂತು ಬಂತು ಸರ್, ಆದರೆ ಹನ್ನೆರಡನೇ ಕಂತು ಇನ್ನೂ ಕೂಡ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಕೇಳ್ತಾನೆ ಇದ್ದೀರಾ. ನಾವು ಕೂಡ ನಿಮಗೆ ಹೇಳ್ತಾನೆ ಇದ್ದೀವಿ. ಬಟ್ ಆದರೆ ಇನ್ನೂ ಕೂಡ ಸಾಕಷ್ಟು ಜನ ಹನ್ನೊಂದನೇ ಕಂತು ಬರದೇ ಇರೋರು ಕೂಡ ಇದ್ದಾರೆ ಇದ್ದಾರೆ ಖಂಡಿತವಾಗ್ಲೂ ಕೂಡ ಇನ್ನೂ ಒಂದು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಜನ ಹನ್ನೊಂದನೇ ಕಂತು ಬರದೇ ಇರೋರು ಇದ್ದಾರೆ. ಖಂಡಿತವಾಗ್ಲೂ ಜಮಾ ಆಗ್ತಾ ಇದೆ, ಬಟ್ ಅವಾಗಿನಷ್ಟು ಫಾಸ್ಟಾಗಿ ಜಮಾ ಆಗ್ತಿಲ್ಲ, ಸ್ಲೋ ಆಗಿ ಜಮಾ ಆಗ್ತಿದೆ. ನೀವೇನು ವರಿ ಮಾಡೋ ಅಂತಾಗತ್ತಿಲ್ಲ. ಹನ್ನೊಂದನೇ ಕಂತು ಯಾರು ವೆಯ್ಟ್ ಮಾಡ್ತಾ ಇದ್ದೀರಾ? ಯಾಕೆಂದರೆ ಹನ್ನೆರಡನೇ ಕಂತಿಗೆ ಹೇಳಕ್ಕೆ ಹೊರಟಾಗ ನಿಮಗೆ ಹನ್ನೊಂದನೇ ಕಂತು ಬಗ್ಗೆ ಖಂಡಿತವಾಗ್ಲೂ ಕೂಡ ಕ್ಲಾರಿಟಿಯನ್ನು ಕೊಡಲೇಬೇಕಾಗತ್ತೆ. ಹಾಗಾಗಿ ಹನ್ನೊಂದನೇ ಕಂತು ನೀವೇನು ವರಿ ಮಾಡೋ ಅಂತ ಅಗತ್ಯ ಇಲ್ಲ. ಡೆಫಿನೆಟ್ಲಿ ಸದ್ಯದಲ್ಲೇ ಈ ಒಂದು ವಾರದ ಒಳಗಡೆನೇ ಜಮಾ ಆಗುತ್ತೆ. ಹನ್ನೆರಡನೇ ಕಂತಿಗೆ ಸಂಬಂಧಪಟ್ಟಾಗೆ ಈಗ ನಾನು D C M D K Shivakumar ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದರು, ಅದ್ರ ಬಗ್ಗೆನೂ ಕೂಡ ವಿಡಿಯೋ ಮಾಡಿ TELEGRAM ಮತ್ತು WhatsApp ಹಾಕಿದ್ದೀನಿ. ನಿನ್ನೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸನ್ನೇ ಕೊಟ್ಟಿದ್ದರು. ಯಾವುದೇ ಪರಿಷ್ಕರಣೆಯನ್ನು ನಾವು ಮಾಡ್ತಾ ಇಲ್ಲ, ಆ್ಯಸ್ it is ಸದ್ಯಕ್ಕೆ ಹೇಗಿದೆಯೋ ಹಾಗೆ ಮುಂದುವರಿಸ್ತಾ ಇದ್ದೀವಿ ಅಂತ ಎಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದರು. ಈಗ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಇದ್ರ ಬಗ್ಗೆ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಹಾಗಾಗಿ ಯಾವುದೇ ಪರಿಷ್ಕರಣೆ ಮಾಡ್ತಾ ಇಲ್ಲ, ಆ್ಯಸ್ it is ಮುಂದುವರಿಯುತ್ತೆ. ಯಾವುದೇ ಗ್ಯಾರಂಟಿಗಳು ಕೂಡ ಬಂದು ಕೂಡ ಆಗ್ತಾ ಇಲ್ಲ. ಯಾವುದೇ ಗ್ಯಾರಂಟಿಗಳಲ್ಲಿ ಇಂಥವರಿಗೇ ಕೊಡಬೇಕು ಅಂತ ಹೇಳಿ ನಾವು ಪರಿಷ್ಕರಣೆ ಅಂತ, ಪರಿಷ್ಕರಣೆ ಅಂದರೆ ಏನಪ್ಪ ಅಂದರೆ ಈಗ ನೂರು ಜನ ಇರ್ತಾರೆ ಅಂದರೆ ನೂರು ಜನರಲ್ಲಿ ಅದರಲ್ಲಿ ಒಂದು ಎಪ್ಪತ್ತು ಜನರಿಗೆ ಕೊಡುವಂಥದ್ದು. ಅಂದರೆ ಈಗ ಈಗ ಎ ಪಿ ಎಲ್ ಕಾರ್ಡ್ನವರಿಗೆ ರದ್ದು ಮಾಡಿ ಬಿ ಪಿ ಎಲ್ ಕಾರ್ಡ್ನವರಿಗೆ ಮಾತ್ರ ಕೊಡುವಂಥದ್ದಾಗಲಿ, ನಾನು ಉದಾಹರಣೆಗೆ ಹೇಳ್ತಾ ಇರೋದು, ಈ ರೀತಿ ಮಾಡ್ತೀವಿ ಅಂತ ಸರ್ಕಾರ ಹೇಳಿಲ್ಲ ಇನ್ನೂ ಕೂಡ, ಓಕೆನಾ? ಹಾಗಾಗಿ ಪರಿಷ್ಕರಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಶಾಸಕರ ಅಸಮಾಧಾನವನ್ನು ಎಲ್ಲ ಮಾಧ್ಯಮಗಳಲ್ಲೂ ಕೂಡ ನೀವು ನೋಡಿದ್ರಿ. ಲ ಈಗ ಒಂದು ಎರಡು ಮೂರು ದಿನಗಳಿಂದ ಮಾಧ್ಯಮಗಳಲ್ಲಿ ನಿರಂತರವಾಗಿ ಬಿತ್ತರ ಆಗ್ತಾಯಿತ್ತು. ಇದ್ರ ಬಗ್ಗೆ, ಈ ಶಾಸಕರ ಹೇಳಿಕೆಯ ಬಗ್ಗೆ ಸರ್ಕಾರ ಈಗ ಸರ್ಕಾರದ ಇದಕ್ಕೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟ, ಅದರಲ್ಲೂ ಗೃಹಲಕ್ಷ್ಮಿ ಯೋಜನೆ ಮೇಜರ್ ಈಗ ಸೋರ್ಸ್ ಆಫ್ ಇನ್ಕಮ್ ಆಗಿರೋದ್ರಿಂದ, ಮೇಜರ್ ಎಕ್ಸ್ಪೆಂಡಿಚರ್ ಆಗಿರೋದ್ರಿಂದ ಸರ್ಕಾರಕ್ಕೆ, ಅದಕ್ಕೆ ನಾವು ಸ್ವಲ್ಪ ಕಂಟ್ರೋಲ್ ಮಾಡಿದ್ರೆ ಅಭಿವೃದ್ಧಿಗೆ ಹಣ ಉಳಿಯುತ್ತೆ ಅಂತ ಶಾಸಕರ ಒಂದು ಒತ್ತಾಯ. ಬಟ್ ಆದರೆ ಯಾವುದೇ ಕಾರಣಕ್ಕೂ ಕೂಡ ನಾವು ಬದಲಾವಣೆಗಳನ್ನು ಮಾಡಲ್ಲ. ಈ ಒಂದು ಹನ್ನೆರಡು ಹದಿಮೂರನೇ ಕಂತಿನ ಸದ್ಯಕ್ಕಂತೂ ಯಾವುದೇ ರೀತಿ ಬದಲಾವಣೆ ಆಗಲ್ಲ. ನಿಮ್ಗೆ ಎ ಪಿ ಎಲ್ ಕಾರ್ಡ್ ಇದ್ದರೆ ನಿಮಗೂ ಕೂಡ ಬರುತ್ತೆ ಅಂಥೇಳಿ ಸ್ವತಃ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಸ್ಪಷ್ಟನೆಯನ್ನು ಇದಕ್ಕೆ ಸಂಬಂಧಪಟ್ಟಾಗಿ ನೀಡಿದ್ದಾರೆ. ಹಾಗಾಗಿ ಯಾರು ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ, ಓಕೆನಾ? ಹಾಗಾಗಿ ಈಗ ಹನ್ನೆರಡನೇ ಕಂತು ಯಾವಾಗ ಬರುತ್ತಪ್ಪ ಅಂದರೆ, ಈಗ ಸ ಈಗ ಫಸ್ಟಿಗೊಂದು ಹತ್ತು ಹನ್ನೆರಡು ದಿನ ಹಿಂದೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದರು, ಇನ್ನೊಂದು ಎರಡು ದಿನದಲ್ಲಿ ಡಿ ಬಿ ಟಿಗೆ ಪುಷ್ ಮಾಡ್ತೀವಿ, ಹನ್ನೆರಡನೇ ಕಂತು ಕೂಡ ಬಿಡುಗಡೆ ಆಗುತ್ತೆ ಅಂತ. ನಾನು ಅವತ್ತೇ ಹೇಳಿದ್ದೆ ನಿಮಗೆ, ಎರಡು ದಿನದಲ್ಲಿ ಅಷ್ಟು ಸುಲಭಕ್ಕಾಗಲ್ಲ. ಈ ಒಂದು ಹನ್ನೊಂದನೇ ಕಂತು ಕಂಪ್ಲೀಟ್ ಬಿಡುಗಡೆ ಆದಮೇಲೆ ಹನ್ನೆರಡನೇದು ಬಿಡುಗಡೆ ಮಾಡ್ತಾ ಹೋಗ್ತಾರೆ. ಎರಡೂ ಕಂತುಗಳು ಮಾಡ್ತಾ ಹೋದರೆ ಎರಡು ಸಾವಿರದ ನಾನ್ನೂರು ಎರಡು ಸಾವಿರದ ನಾನ್ನೂರು ಕೋಟಿ ಅಂದರೆ ಈಗ ಹೆಚ್ಚು ಕಡಿಮೆ ನಾಲ್ಕು ಸಾವಿರದ ಎಂಟುನೂರು ಕೋಟಿ ಹಣವನ್ನು ಒಮ್ಮೆಗೆ ಬಿಡುಗಡೆ ಮಾಡೋಕ್ಕೆ ಹೋದರೆ ಟೆಕ್ನಿಕಲ್ ಇಶ್ಯೂ ಆಗುತ್ತೆ ಅಂಥೇಳಿ ಒಂದೊಂದೇ ಕಂತನ್ನು ಡಿವೈಡ್ ಮಾಡಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ನಿಮಗೆ ಇದು ಬಿಡುಗಡೆ ಆದ ನಂತರ ನಿಮಗೆ ಆಗಸ್ಟ್ ಇಪ್ಪತ್ತೈದರ ನಂತರ ನಿಮಗೆ ಬಿಡುಗಡೆ ಆಗ್ಬೋದು ಅನ್ನೋ ನಿರೀಕ್ಷೆ ಇದೆ. ವೆಯ್ಟ್ ಮಾಡಿ ನೋಡೋಣ. ಬಟ್ ಸರ್ಕಾರ ಬಿಡುಗಡೆ ಮಾಡಿದ ಮೇಲೆ ಪಕ್ಕ ಅಂತ ಹೇಳ್ಬೋದು. ಇವಾಗ ಸರ್ಕಾರ ಕೊಟ್ಟಿರ್ತಕ್ಕಂಥ ಡೇಟ್ಗಳನ್ನು ನೀವು ಗಮನಿಸಿದ್ದೀರಾ, ಸಾಕಷ್ಟು ಡೇಟ್ಗಳ ಪ್ರಕಾರ ಈಗ ಜಮಾ ಆಗ್ತಾ ಇಲ್ಲ, ಓಕೆನಾ? ಇನ್ನು ಪಿ ಎಂ ಕಿಸಾನ್ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಪಿ ಎಂ ಕಿಸಾನ್ ಯೋಜನೆಗೆ ಒಂದು ಫಲಾನುಭವಿಗಳಿಗೆ ಈಗ ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಯಾರ್ಯಾರು ಪಿ ಎಂ ಕಿಸಾನ್ ರೈತರಿದ್ದೀರಾ, ನಿಮ್ಮ ಹೆಸರಲ್ಲಿ ಯಾರ್ಯಾರು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ನೀವು ನೋಡೋದಕ್ಕೆ ಹೋದರೆ, ಪಿ ಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ವರ್ಷಕ್ಕೆ ನಿಮಗೆ ಆರು ಸಾವಿರ ರೂಪಾಯಿ ಸಿಗುತ್ತೆ. ವರ್ಷಕ್ಕೆ ನಿಮಗೆ ಎರಡೆರಡು ಸಾವಿರ ರೂಪಾಯಿ ಕೂಡ ಸಿಗುತ್ತೆ. ವರ್ಷಕ್ಕೆ ಎರಡೆರಡು ಸಾವಿರ ರೂಪಾಯಿ ಅಂತೆ, ವರ್ಷಕ್ಕೆ ಆರು ಸಾವಿರ ರೂಪಾಯಿ ಸಿಗುತ್ತೆ. ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ, ನಿಮ್ಮ ಹೆಸರು ಪಾಣಿ, ನಿಮ್ಮ ಹೆಸರಲ್ಲಿ ಜಮೀನಿದೆ ಅಂದರೆ, ನೀವಿನ್ನೂ ಕೂಡ ಅರ್ಜಿ ಹಾಕಿಲ್ಲ ಅಂದರೆ ಇಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಓಪನ್ ಆಗಿದೆ. ಖಂಡಿತವಾಗ್ಲೂ ಕೂಡ ನೀವು ಪಿ ಎಂ ಕಿಸಾನ್ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಆನ್ಲೈನ್ನಲ್ಲೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಆಧಾರ್ ಕಾರ್ಡ್ ಬೇಕಾಗುತ್ತೆ, ರೇಷನ್ ಕಾರ್ಡ್ ಬೇಕಾಗುತ್ತೆ, ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರ್ ಬೇಕಾಗುತ್ತೆ, ಓಕೆನಾ? ಬಟ್ ಏನಪ್ಪ ಶಾಕಿಂಗ್ ಸುದ್ದಿ ಅಂದರೆ, ಕೆಲವು ಒಂದೇ ಕುಟುಂಬದಲ್ಲಿ ಈಗ ರೇಷನ್ ಕಾರ್ಡ್ಗಳನ್ನು ಒಂದೇ ಕುಟುಂಬದಲ್ಲಿ ಒಂದೇ ರೇಷನ್ ಕಾರ್ಡ್ನಲ್ಲಿ ಆಸ್ತಿಯನ್ನು ಡಿವೈಡ್ ಮಾಡಿಕೊಂಡು ಅವರು ಕೂಡ ಒಂದೇ ಕುಟುಂಬದಲ್ಲಿ ಎರಡು ಮೂರು ನಾಲ್ಕು ಅರ್ಜಿಗಳನ್ನು ಸಲ್ಲಿಸಿ ಈ ಒಂದು ಯೋಜನೆಯ ಲಾಭವನ್ನು ಪಡ್ಕೊತಾ ಇದ್ದಾರೆ, ಪಿ ಎಂ ಕಿಸಾನ್ ಯೋಜನೆಯ ಲಾಭವನ್ನು ಪಡ್ಕೊತಾ ಇದ್ದಾರೆ. ಅಂಥವರಿಗೆ ಮುಂದಿನ ದಿನದಲ್ಲಿ ಯಾವುದೇ ರೀತಿ ಲಾಭ ಸಿಗೋದಿಲ್ಲ, ಕಟ್ ಮಾಡ್ತಾ ಇದ್ದೀವಿ ಅಂಥೇಳಿ ಈಗ ಫೋನ್ ಮಾಡಿ ಕೂಡ ಕರೆ ಮಾಡಿ ಕೂಡ ಮಾಹಿತಿಯನ್ನು ಪಿ ಎಂ ಕಿಸಾನ್ ಯೋಜನೆ ಅಲ್ಲಿ ಕೊಡ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ಈ ಥರ ಅರ್ಜಿಗಳನ್ನು ಸಲ್ಸಕ್ಕೆ ಹೋಗಬೇಡಿ. ನೀವು ಈಗ ಒಂದೇ ರೇಷನ್ ಕಾರ್ಡಲ್ಲಿದ್ದೀರಾ, ನಿಮ್ಮ ತಂದೆ ಹೆಸರಲ್ಲೂ ಜಮೀನಿದೆ, ನಿಮ್ಮ ಹೆಸರಲ್ಲೂ ಜಮೀನಿದೆ ಅಂದರೆ ಒಂದು ಕುಟುಂಬದ ಒಬ್ಬ ರೈತರಿಗೆ ಮಾತ್ರ ಪಿ ಎಂ ಕಿಸಾನ್ ಯೋಜನೆ ಹಣ ಬರುವಂಥದ್ದು, ಓಕೆನಾ? ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಕೂಡ ಈ ಥರ ಲಾಭವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಎರಡರ ಕನೆಕ್ಷನನ್ನು ಕಟ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಆದಷ್ಟು ಬೇಗ ನೀವು ಇದನ್ನು ರದ್ದು ಮಾಡ್ಕೋಬೇಕು ಈ ಥರ ಪಡ್ಕೊತಾ ಇದ್ದರೆ, ಓಕೆನಾ? ಆಮೇಲೆ ಈಗ ಸಾಕಷ್ಟು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಾಗೆ ಕೆಲವೊಂದು ಬ್ರೌಸಿಂಗ್ ಸೆಂಟರ್ಗಳು ಅಥವಾ ಏನು ಕೆಲವೊಂದೊಂದು ಪ್ರೈ ಈಗ C S C C S C ಸೆಂಟರ್ಗಳನ್ನಕ್ಕಿಂತ ಹೊರಗಡೆ ಇರ್ತಕ್ಕಂಥ ಬ್ರೌಸಿಂಗ್ ಸೆಂಟರ್ಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಸೈಬರ್ ಕೆಫೆ ಅಥವಾ ಬ್ರೌಸಿಂಗ್ ಸೆಂಟರ್ಗಳಲ್ಲಿ ಗೃಹಲಕ್ಷ್ಮಿಗೆ ಐಡೆಂಟಿಫಿಕೇಷನ್ ಕಾರ್ಡನ್ನು ಕೊಡ್ತೀವಿ ಅಥವಾ ಗೃಹಲಕ್ಷ್ಮಿ ಪಿಂಕ್ ಕಾರ್ಡ್ ಮಾಡ್ಕೊಳ್ಳಿ, ಪಿಂಕ್ ಕಾರ್ಡ್ ಇಲ್ಲ ಅಂದರೆ ಗೃಹಲಕ್ಷ್ಮಿ ಹಣ ಬರಲ್ಲ ಅಂಥೇಳಿ ಅವರೇ ಒಂದು ಪ್ರೀ ಪ್ರಿಂಟೆಡ್ ಪಿಂಕ್ ಕಾರ್ಡನ್ನು ಮಾಡಿಸಿ ಕೊಡುವ ಮೂಲಕ ಜನರ ಹತ್ರ ದುಡ್ಡು ಇಸ್ಕೊತಾ ಇದ್ದಾರೆ. ಪಿಂಕ್ ಕಾರ್ಡನ್ನು ಅವರೇ ಒಂದು ರೆಡಿ ಮಾಡಿಕೊಂಡು I D card ಥರ ರೆಡಿ ಮಾಡಿಕೊಂಡು ಕೆಲವು ಕಡೆ ಪಿಂಕ್ ಕಾರ್ಡನ್ನು ಮಾಡಿಕೊಡ್ತಾ ಇದ್ದಾರೆ. ಸರ್ಕಾರದಿಂದ ಯಾವುದೇ ರೀತಿ ಪಿಂಕ್ ಕಾರ್ಡನ್ನು ಕೂಡ ಈಗ ಅಧಿಕೃತವಾಗಿ ಅನುಮೋದನೆಯನ್ನು ಮಾಡಿ ಜನರಿಗೆ ಹಂಚ್ತಾ ಇಲ್ಲ, ಓಕೆನಾ? ಹಾಗಾಗಿ ಎಲ್ಲೇ ನೀವು ಗೃಹಲಕ್ಷ್ಮಿ ಕಾರ್ಡ್ ಐಡೆಂಟಿಟಿ ಕಾರ್ಡ್ ಇದ್ದರೆ ಮಾತ್ರ ನಿಮ್ಗೆ ಹಣ ಬರೋದು ಅಂತ ಕೆಲವು ಜಿಲ್ಲೆಗಳಲ್ಲಿ ಬ್ರೌಸಿಂಗ್ ಸೆಂಟರ್ನವರು ಅವರೇ ಸ್ವತಃ ಪಿಂಕ್ ಕಾರ್ಡನ್ನು ಪ್ರಿಂಟ್ ಮಾಡಿ ಒಂದು ಯಾವುದೋ ಒಂದು ಡಿಸೈನಲ್ಲಿ ಪಿಂಕ್ ಕಾರ್ಡನ್ನು ಪ್ರಿಂಟ್ ಮಾಡಿ ಕೊಡ್ತಾ ಇದ್ದಾರೆ. ಅದರಿಂದ ನೂರೈವತ್ತು ಇನ್ನೂರು ರೂಪಾಯಿ ಹಣವನ್ನು ಜನರಿಂದ ಪಡ್ಕೊತ ಇದ್ದಾರೆ ಅಂತ ಹೇಳಿ ಸುದ್ದಿ ಬರ್ತಾ ಇದೆ. ದಯವಿಟ್ಟು ಯಾರು ಕೂಡ ಇಂಥ ವಿಚಾರಗಳಿಗೆ ಗಮನ ಕೊಡೋಕೆ ಹೋಗಬೇಡಿ. ಯಾವುದೇ ಪಿಂಕ್ ಕಾರ್ಡನ್ನು ಸರ್ಕಾರ ಇನ್ನೂ ಕೂಡ ಇಶ್ಯೂ ಮಾಡಿಲ್ಲ. ಪಿಂಕ್ ಕಾರ್ಡ್ ಇಶ್ಯೂ ಮಾಡಿದ್ರೆ ನೀವೆಲ್ಲೂ ಹೋಗುವಂಥ ಅಗತ್ಯ ಇಲ್ಲ. ನಿಮ್ಮ ಅಂಗನವಾಡಿ ಕಾರ್ಯಕರ್ತೆಯರ ಕಾರ್ಯಕರ್ತೆಯರ ಹತ್ರ ಕೊಟ್ಟು ನಿಮಗೆ ನಿಮ್ಮ ಮನೆಗೆ ಪಿಂಕ್ ಕಾರ್ಡ್ ತಲುಪುವಂತೆ ಮಾಡ್ತಾರೆ, ಓಕೆನಾ? ಇದ್ರ ಬಗ್ಗೆ ಸ್ವತಃ D C M D K Shivakumar ಅವರು ಕೂಡ ನಾವೊಂದು ಗೃಹಲಕ್ಷ್ಮಿಯರಿಗೆ ಈಗ ಅರ್ಹ ಫಲಾನುಭವಿಗಳಿಗೆ ಮಾತ್ರ ಕೊಡಬೇಕು ಅಂದರೆ ಈಗ income tax G S T payer ಕೂಡ ಇನ್ನೂ ಕೂಡ ಲಾಭವನ್ನು ಪಡ್ಕೊತಾ ಇದ್ದಾರೆ. ಅಂಥ ಅರ್ಜಿಗಳನ್ನು ನಾವು ಆದಷ್ಟು ಅಂಥ ಅರ್ಜಿಗಳನ್ನು ರಿಜೆಕ್ಟ್ ಮಾಡಿಬಿಟ್ಟು ಒಂದು ಯಾರು ಪಡ್ಕೊತಾ ಇದ್ದಾರೆ ಅಂಥವ್ರಿಗೆ ಒಂದು ಐಡೆಂಟಿಫಿಕೇಷನ್ ಕಾರ್ಡನ್ನು ಸದ್ಯದಲ್ಲೇ ಕೊಡ್ತೀವಿ ಅಂತಲೂ ಕೂಡ ಹೇಳಿದ್ರು. ಆ ಸರ್ಕಾರ ಹೇಳಿ ಅವರು ಕೊಟ್ಟ ನಂತರವೇ ಕೂಡ ನೋಡೋಣ, ಓಕೆನಾ? ಮತ್ತು ಇನ್ನೊಂದು ವಿಚಾರಕ್ಕೆ ಬಂದರೆ, ಈಗ ಬಿ ಪಿ ಎಲ್ ಕಾರ್ಡಿಗೆ ಯಾರು ಅರ್ಜಿ ಸಲ್ಲಿಸಿದ್ರು, ಓಕೆನಾ? ಈಗಾಗಲೇ ಬಿ ಪಿ ಎಲ್ ಕಾರ್ಡಿಗೆ ಯಾರ್ಯಾರು ಅರ್ಜಿ ಸಲ್ಲಿಸಿದ್ರು ಅವರ ಅರ್ಜಿಯನ್ನು ಅನುಮೋದನೆ ಮಾಡ್ತಾ ಇದೆ ಸರ್ಕಾರ. ನಿಮಗೆ ಬಿ ಪಿ ಎಲ್ ಕಾರ್ಡಿಗೆ ಅರ್ಜಿ ಹಾಕಿದ ನಂತರ ನಿಮಗೇನು ಒಂದು ರೆಸಿಪ್ಟನ್ನು ಕೊಡ್ತಾ ಇದ್ರು, ಆ ರೆಸಿಪ್ಟನ್ನು ನೀವು ನಿಮ್ಮ ಹತ್ತಿರದ ಆಹಾರ ಇಲಾಖೆಗೆ ಹೋಗಿ ಕೊಟ್ಟರು ಕೊಟ್ಟು ಕೊಡಬೇಕಾಗತ್ತೆ, ಓಕೆನಾ? ಕೊಟ್ಟು ಸ್ವಲ್ಪ ದಿನಗಳ ನಂತರ ನಿಮಗೆ ಬಿ ಪಿ ಎಲ್ ಕಾರ್ಡ್ ಸಿಗುವಂಥದ್ದು. ನೀವು ಚುನಾವಣೆ ಈಗ ಹೆಚ್ಚು ಕಡಿಮೆ ಬಿ ಜೆ ಪಿ ಸರ್ಕಾರ ಇದ್ದಾಗಲೂ ಬಿ ಪಿ ಎಲ್ ಕಾರ್ಡಿಗೆ ಅರ್ಜಿ ಹಾಕಿದವರಾಗಿರ್ಬೋದು ಅಥವಾ ರೀಸೆಂಟಾಗಿ ಅರ್ಜಿ ಹಾಕಿರ್ಬೋದು, ಮೆಡಿಕಲ್ ಪರ್ಪಸ್ ಅಂತ ಅರ್ಜಿ ಹಾಕಿದವರಾಗಿರ್ಬೋದು, ನಿಮಗೆ ಬಿ ಪಿ ಎಲ್ ಕಾರ್ಡನ್ನು ಈಗ ಅಪ್ರೂವಲ್ ಮಾಡ್ತಾ ಇದೆ ಸರ್ಕಾರ. ಸದ್ಯದಲ್ಲೇ ನಿಮ್ಮೆಲ್ಲರಿಗೂ ಕೂಡ ಬಿ ಪಿ ಎಲ್ ಕಾರ್ಡ್ ಸಿಗ್ತಾ ಇದೆ, ಓಕೆನಾ? ಆಮೇಲೆ ಈಗ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಾಗೆ ಈಗ ಸರ್ಕಾರ ಈಗ ಆಲ್ರೆಡಿ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಾಗೆ ಐದು ಕೆ ಜಿ ಅಕ್ಕಿಯನ್ನು ಕೊಡ್ತಾ ಇದೆ, ಇನ್ನು ಐದು ಕೆ ಜಿಗೆ ಹಣವನ್ನು ಕೊಡ್ತಾ ಇದೆ. ಈಗ ಕೇಂದ್ರ ಸರ್ಕಾರದಿಂದ ನಾವೀಗ ಅಕ್ಕಿ ಕೊಡಲಿಕ್ಕೆ ರೆಡಿಯಾಗಿದ್ದೀವಿ ಅಂತ ಹೇಳಿದ್ದಾರೆ. ಅಕ್ಕಿ ಬದಲಿಗೆ ದವಸ ಧಾನ್ಯಗಳು, ನಮಗೆ ಅಕ್ಕಿ ಬದಲಿಗೆ ಎಣ್ಣೆ, ಬೇಳೆ ಈ ರೀತಿಯಾಗಿ ಕೊಟ್ಟರೆ ಒಳ್ಳೆಯದು ಅಂಥೇಳಿ ಸಾಕಷ್ಟು ಜನರ ಅಭಿಪ್ರಾಯವನ್ನು ಕೂಡ ಸರ್ವೆಯನ್ನು ಕೂಡ ಮಾಡಿ ಸರ್ಕಾರ ಇದ್ರ ಬಗ್ಗೆ ಮಾಹಿತಿಯನ್ನು ಕಲೆಕ್ಟ್ ಮಾಡಿದೆ. ಮುಂದಿನ ದಿನಗಳಲ್ಲಿ ಯಾವಾಗ ಎಫೆಕ್ಟ್ ಆಗ್ಬೋದು ಅಂತ ನೋಡೋಕೆ ಹೋದರೆ, ಈಗ ಅದು ಸರ್ಕಾರದ ಜೊತೆ, ಈಗ ಕೇಂದ್ರ ಸರ್ಕಾರದ ಜೊತೆ ಅಗ್ರಿಮೆಂಟ್ ಆಗಬೇಕು. ಈಗ ಎಷ್ಟು ದಿನಗಳವರೆಗೂ ನಾವು ತಗೊತೀವಿ, ಎಷ್ಟು ದಿನಗಳವರೆಗೂ ಕೊಡ್ತೀರಾ ಅಂತ ಹೇಳಿ ಅದ್ರ ಬಗ್ಗೆ ಚರ್ಚೆ ನಡೆಸಿ ಈಗ ಕೆ ಎಚ್ ಮುನಿಯಪ್ಪ ಅವರು ಕೂಡ ಮೊನ್ನೆ ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇನ್ನೂ ಒಂದು ಎರಡು ಮೂರು ತಿಂಗಳು ಟೈಮ್ ತೊಗೊಳುತ್ತೆ, ಓಕೆನಾ? ಅದೆಲ್ಲವೂ ಕೂಡ ಮಾಡಲಿಕ್ಕೆ ಇನ್ನೂ ಒಂದು ಎರಡು ಮೂರು ತಿಂಗಳು ಎರಡು ಎರಡು ಮೂರು ತಿಂಗಳು ಟೈಮ್ ತೊಗೊಳುತ್ತೆ. ನಿಮಗೆ ಈಗ ಜುಲೈ ತಿಂಗಳ ಅನ್ನಭಾಗ್ಯ ಹಣ ಸಾಕಷ್ಟು ಜನರಿಗೆ ಬಂದಿಲ್ಲ, ಇನ್ನೂ ಸ್ವಲ್ಪ ಜನರಿಗೆ ಅಷ್ಟೇ ಬಿಡುಗಡೆ ಆಗಿದೆ. ಇನ್ನೂ ಕೂಡ ಜೂನ್ ತಿಂಗಳ ಅನ್ನಭಾಗ್ಯ ಹಣ ಇನ್ನೂ ಕೂಡ ಒಂದು ಮೂವತ್ತೈದು ನಲವತ್ತು ಪರ್ಸೆಂಟ್ ಜನರಿಗೆ ಹಣ ಬಿಡುಗಡೆನೇ ಆಗಿಲ್ಲ. ನಮಗೆ ಮಾತ್ರ ಬಂದಿಲ್ಲ, ಎಲ್ಲರಿಗೂ ಬಂದಿದೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಖಂಡಿತವಾಗ್ಲೂ ಕೂಡ ಇನ್ನೂ ಕೂಡ ಜೂನ್ ತಿಂಗಳ ಅನ್ನಭಾಗ್ಯ ಹಣ ಸ್ವಲ್ಪ ಜನರಿಗೆ ಬಿಡುಗಡೆನೇ ಆಗಿಲ್ಲ, ಓಕೆನಾ? ಆಮೇಲೆ ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿಗೆ ಸಂಬಂಧಪಟ್ಟಾಗೆ ಕೆಲವೊಂದು ಬೆಂಗಳೂರು ಬೆಂಗಳೂರು ಜಿಲ್ಲೆಯವರು ಇನ್ನೂ ಕೂಡ ಬಂದಿಲ್ಲ ಸರ್ ನಮಗೆ ಅಂತ ಹೇಳಿ ಕಮೆಂಟ್ ಮಾಡ್ತಾ ಇದ್ದೀರಾ. ತುಮಕೂರು, ವಿಜಯಪುರ, ಬೆಂಗಳೂರು, ತುಮಕೂರು, ವಿಜಯಪುರ, ಆಮೇಲೆ ಉಡುಪಿ ಸಾಕಷ್ಟು ಜಿಲ್ಲೆಯವರು ಇನ್ನೂ ಕೂಡ ಸರ್ ನಮ್ಮ ಜಿಲ್ಲೆ ಇನ್ನು ನಮಗೂ ಕೂಡ ಜಮಾ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಾ. ಬಟ್ ಯಾವುದೇ ಜಿಲ್ಲೆ ಅಂತ ನಾನು ಇಂಥ ಜಿಲ್ಲೆಗೆ ಜಮಾ ಆಗುತ್ತೆ, ಇವತ್ತು ಈ ಜಿಲ್ಲೆಗೆ ಬರುತ್ತೆ, ಯಾವಾಗ ಬರುತ್ತೆ ಹೇಳಿ ಸರ್ ನಮ್ಮ ಜಿಲ್ಲೆಗೆ ಅಂತ ಹೇಳಿ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಆ ರೀತಿ ಬಿಡುಗಡೆ ಆಗಲ್ಲ, ರ್ಯಾಂಡಮ್ ಆಗಿ ಬಿಡುಗಡೆ ಮಾಡ್ತಾ ಹೋಗ್ತಾರೆ. ನಿಮ್ಮ ಜಿಲ್ಲೆಗೆ ಇವತ್ತು ಅಂತ ಹೇಳಿ ಯಾರೂ ಕೂಡ ಹೇಳೋಕ್ಕಾಗಲ್ಲ, ಓಕೆನಾ? ನಾನು ಸುಮ್ಮನೆ ಬೇಕಾದರೆ ಹೇಳಿ ಅಂದರೆ ನಿಮಗೊಂದು ಈ ಜಿಲ್ಲೆಗೆ ಆ ಜಿಲ್ಲೆಗೆ ಅಂತ ಹೇಳ್ಬೋದು, ಬಟ್ ಆ ರೀತಿ ನಾನು ಹೇಳಲ್ಲ, ಓಕೆನಾ? ಏನಿದೆ ಮಾಹಿತಿ, ನಿಖರವಾದ ಮಾಹಿತಿಯನ್ನು, ಆಮೇಲೆ ಸಾಕಷ್ಟು ಉಪಯುಕ್ತ ಮಾಹಿತಿಗಳನ್ನ ನಿಮ್ಮ ನನ್ನ ಚಾನಲ್ನಲ್ಲಿ ನಿಮಗೆ ಪ್ರತಿನಿತ್ಯವೂ ಕೂಡ ಕೊಡ್ತಾ ಇರ್ತೀನಿ. ವಿಡಿಯೋ ನೋಡ್ತಾ ಇರೋ ಈ ಒಂದು ಸಾಕಷ್ಟು ವಿಚಾರಗಳನ್ನ ಪಾಯಿಂಟ್ ಔಟ್ ಮಾಡಿ ರಿಸರ್ಚ್ ಮಾಡಿ ನಿಮಗೆ ತಿಳಿಸುವಂಥ ಕೆಲಸ ಮಾಡಿದ್ದೀನಿ. ಇದರ ಎಲ್ಲರಿಗೂ ಕೂಡ ಇದು ಉಪಯೋಗ ಆಗುತ್ತೆ. ಈ ರೀತಿ ಸಾಕಷ್ಟು ಉಪಯುಕ್ತ ಮಾಹಿತಿಗಳು ನಿಮಗೆ ದಿನನಿತ್ಯವೂ ಕೂಡ ಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ನೀವೇನಾದರೂ ಈ ಈ ವಿಡಿಯೋ ಪೂರ್ತಿ ನೋಡಿದ್ದೀರಾ ಅಂದರೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಎಲ್ಲ ನಮ್ಮ ವೀಕ್ಷಕರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಕೂಡ ಧನ್ಯವಾದಗಳು. Thank you all guys, thank you so much for.